ಹಾಯ್ ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ನಾನು ನಿಮ್ಮ ಪ್ರೀತಿಯ ರಾಜು ಸರ್ ಇತಿಹಾಸ ಉಪನ್ಯಾಸಕ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಇವತ್ತಿನ ದಿನ ನಾವು ಏನಪ್ಪ ಅಂದಾಗ ಆಧುನಿಕ ಭಾರತ ಇತಿಹಾಸದಲ್ಲಿ ಮತ್ತೊಂದು ಪ್ರಮುಖವಾದ ನಡೆದಂಥ ಕದನದಾದಂಥ ಕದನ ಬಗ್ಗೆ ನೋಡ್ತೀವಿ. ಯಾವುದು ಬಕ್ಸಾರ್ ಕದನದ ಬಗ್ಗೆ ನಾವು ಇವಾಗ ಚರ್ಚೆಯನ್ನು ಮಾಡೋಣ. ಇದಕ್ಕಿಂತ ಮುಂಚಿತವಾಗಿ ಸುಮಾರು ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದಿದ್ವಿ. ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಅದರ ಜೊತೆಗೆ ಕರ್ನಾಟಕ ಯುದ್ಧಗಳು, ಪ್ಲಾಸಿ ಕದನವನ್ನು ಹಿಂದಿನ ತರಗತಿಯಲ್ಲಿ ನಾವು ನೋಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಬಕ್ಸಾರ್ ಕದನ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ ಅಂತ ಹೇಳ್ತೀವಿ. ಯಾಕೆ ಬಕ್ಸಾರ್ ಕದನ ಆಯಿತು ನಾವು ನೋಡ್ತಾ ಹೋದಾಗ, ಇಲ್ಲಿ ಮೂಲತಃ ನಿಮಗೆ ಹೇಳ್ದಂಗೆ ಏನಪ್ಪ ಅಂದಾಗ ಒಂದು ಭಾರತದಲ್ಲಿ ಎಲ್ಲಪ್ಪ ಅಂದಾಗ ಭಾರತದಲ್ಲಿ ಬಂಗಾಳ ಪ್ರಾಂತ್ಯ ಅಂತ ನಾವು ನೋಡಿದ್ವಿ, ಹೌದಾ? ಈ ಭಾರತದಲ್ಲಿ ಬಂಗಾಳ ಪ್ರಾಂತ್ಯವಾಗಿ ನೋಡ್ತೀವಿ. ಈ ಭೂಭಾಗದಲ್ಲಿ ಬರುವಂಥ ಒಂದು ಬಂಗಾಳ ಪ್ರಾಂತ್ಯ. ಹಾಗಾಗಿ ಈ ಬಂಗಾಳ ಪ್ರಾಂತ್ಯದಲ್ಲಿ ಯಾರು ಅಧಿಕಾರ ಮಾಡ್ತಾ ಇದ್ರು ಅಂತ ಹೇಳ್ತೀವಿ, ಸಿರಾಜ ಮಾಡ್ತಾ ಇದ್ದ. ಅದಕ್ಕಿಂತ ಮುಂಚೆ ಅದಾದ ನಂತರ ಮಿರ್ ಜಾಫರ್ ಅವನ ನವಾಬ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬಂದಿದ್ದ. ಯಾರಂತ ಹೇಳ್ತೀವಿ, ಮಿರ್ ಜಾಫರ್ ಬಂಗಾಳದ ನವಾಬನಾಗಿ ಅಧಿಕಾರದಲ್ಲಿ ಇದ್ದ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಆದ್ರೆ ಕೆಲವು ದಿನಗಳ ನಂತರ ಪ್ಲಾಸಿ ಕದನ ಆದ ನಂತರ ಮಿರ್ ಜಾಫರ್ ಬಂಗಾಳದ ನವಾಬನಾಗಿದ್ದ ಬ್ರಿಟಿಷರ ಆದ್ಯತೆ ಮೇರೆಗೆ. ಇಲ್ಲಿ ಏನಾಗ್ತದೆ ಅಂದಾಗ ಬಕ್ಸಾರ್ ಕದನದಲ್ಲಿ ನಾವು ಕೆಲವೊಂದಿಷ್ಟು ಅಂಶಗಳನ್ನು ಗಮನಿಸ್ತಾ ಹೋದಾಗ ಆರಂಭಿಕ ಹಂತದಲ್ಲಿ ಮಿರ್ ಜಾಫರ್ ಏನಂತ ಹೇಳಾಗ್ತದ, ಬ್ರಿಟಿಷರ ವ್ಯಕ್ತಿಯಾಗಿ ಬಂಗಾಳದ ನವಾಬನಾಗಿ ನೇಮಕಗೊಂಡಿದ್ದ. ಕೆಲವು ದಿನಗಳ ನಂತರ ಏನು ರೀಸನ್ ಇದಕ್ಕೆ ಬಕ್ಸಾರ್ ಕದನ ಯಾಕಾಯಿತು, ಆಲ್ರೆಡಿ ಪ್ಲಾಸಿ ಆಗಿತ್ತಲ್ಲ, ಆದರೂ ಕೂಡ ನಾವು ಇದನ್ನು ಯಾಕೆ ಮಾಡಿದ್ರು ಅಂತ ನಾವು ನೋಡಿದಾಗ ಈ ಬಂಗಾಳದ ನವಾಬನಾದಂಥ ಮಿರ್ ಜಾಫರ್ನ ಬಗ್ಗೆ ನಾವು ನೋಡಿದಾಗ ಈ ಮಿರ್ ಜಾಫರ್ ಬಂಗಾಳದ ನವಾಬನಾಗಿದ್ದು ಯಾರ ಅಧೀನದಲ್ಲಿರ್ತಾನಂದಾಗ ಬ್ರಿಟಿಷರ ಅಧೀನದಲ್ಲಿ ಇದ್ದ, ಹೌದಾ? ಬ್ರಿಟಿಷರು ಹೇಳ್ದಂಗೆ ಆ ವ್ಯಕ್ತಿ ಕೇಳ್ತಾ ಇದ್ದ ಬಂಗಾಳದ ನವಾಬನಾಗಿ. ಅದಾದ ನಂತರ ಆರಂಭಿಕ ಹಂತದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿ ಇತ್ತು. ಉತ್ತಮ ಬಾಂಧವ್ಯ ಮಿರ್ ಜಾಫರ್ ಬ್ರಿಟಿಷರ ಜೊತೆಗೆ ಹೊಂದಿದ್ದ. ಜೊತೆಗೆ ಅವರ ಪುನರ್ ಬೇಡಿಕೆಗಳನ್ನು ಈಡೇರಿಸಿದ. ಏನೇನು ಬೇಡಿಕೆಗಳನ್ನು ಕೊಡ್ತಾರಲ್ಲ ಅದನ್ನು ಈಡೇರಿಸ್ತಾ ಇದ್ದ. ಹಾಗಾಗಿ ಕೆಲವು ದಿನಗಳ ನಂತರ ಏನಾಗ ಶುರುವಾಯ್ತಂದಾಗ ಬ್ರಿಟಿಷರ ಒಂದು ಆಡಳಿತದ ದರ್ಪ ಇರ್ಬೋದು, ಅವರ ಬೇಡಿಕೆಗಳು ಹೆಚ್ಚಾಗ ತೊಡಗಿದ್ವು. ಯಾರ ಮೇಲೆ? ಈ ಒಂದು ಮಿರ್ ಜಾಫರ್ ಮೇಲೆ ಬೇಡಿಕೆಗಳನ್ನ ಹೆಚ್ಚಿಗೆ ಮಾಡಕ್ಕೆ ಶುರು ಮಾಡಿದ. ಅವಾಗ ಬಹಳ ಬೇಸತ್ತು ಬಿಡ್ತಾನೆ ಮಿರ್ ಜಾಫರ್, ಅವರ ಬೇಡಿಕೆಯನ್ನು ಈಡೇರಿಸೋದನ್ನು ಕಡಿಮೆ ಮಾಡಿಬಿಡ್ತಾನೆ. ಬರೇ ಇದೆ ಒಂದು ಇವ್ರು ಏನೇನು ಹೇಳ್ತಾರಲ್ಲ ಅವೆಲ್ಲ ಒಂದು ಕಪ್ಪ ಕಾಣಿಕೆ ಕೊಡ್ಬೋದಿರ್ಬೋದು, ಬಳುವಳಿಯಾಗಿ ಬಹುಮಾನಗಳನ್ನಿರ್ಬೋದು, ಇವೆಲ್ಲವುಗಳನ್ನು ಕೊಡ್ತಾ ಇದ್ದ. ಇವರ ಬೇಡಿಕೆಗಳು ಪುನರ್ ಬೇಡಿಕೆಗಳು ಹೆಚ್ಚಾದಾಗ ಅವುಗಳನ್ನು ಕೊಡೋದನ್ನು ಮಿರ್ ಜಾಫರ್ ನಿಲ್ಲಿಸಿಬಿಡ್ತಾನೆ ಬ್ರಿಟಿಷರ. ಹಾಗಾಗಿ ಆ ಬ್ರಿಟಿಷರ ಕೈಗೊಂಬೆಯಾಗಿದ್ದ ಮಿರ್ ಜಾಫರ್ ನಂತರ ದಿನಗಳಲ್ಲಿ ಏನಂತ ಹೇಳಾಗ್ತದೆ, ಬ್ರಿಟಿಷರ ಒಂದು ಧೋರಣೆಗಳನ್ನು ಬಹಿಷ್ಕರಿಸ್ತಾನೆ, ಅವರ ಮಾತನ್ನು ಕೇಳಂಗಿಲ್ಲ ಅಂತ ಹೇಳ್ತೀವಿ. ಆಗ ಇದೇ ಬ್ರಿಟಿಷರು ಏನು ಮಾಡಿಬಿಡ್ತಾರೆ ಅಂದಾಗ ಒಂದು ಆಪಾದನೆಯನ್ನು ಹೊರಿಸ್ತಾರೆ ಮಿರ್ ಜಾಫರ್ ಮೇಲೆ. ಮಿರ್ ಜಾಫರ್ ಬಂಗಾಳದ ನವಾಬನಾಗಿದ್ರು ಕೂಡ ಏನಂತ ಹೇಳಾಗ್ತದ, ಬಂಗಾಳದ ಬಂಗಾಳ ಸ ಪ್ರಾಂತ್ಯದ ಬಂಗಾಳ ಪ್ರಾಂತ್ಯದ ಆಡಳಿತ ವ್ಯವಸ್ಥೆ ಆಡಳಿತ ವ್ಯವಸ್ಥೆ ದುರಾಡಳಿತದಿಂದ ಕೂಡ್ಯದ. ಹೆಂಗೆ ಕೂಡ್ಯದ? ದುರಾಡಳಿತದಿಂದ ಕೂಡ್ಯದ ಅಂತೇಳಿ ಹೇಳ್ತಾನೆ. ಬಂಗಾಳ ಪ್ರಾಂತ್ಯದ ಆಡಳಿತ ದುರ ದುರಾಡಳಿತದಿಂದ ಕೂಡ್ಯದ. ಯಾರ ಅವಧಿಯಲ್ಲಿ ಅಂತ ಹೇಳಾಗ್ತದ? ಮಿರ್ ಜಾಫರ್ನ ಆಡಳಿತ ಅವಧಿ, ಮಿರ್ ಜಾಫರ್ನ ಆಡಳಿತ ಅವಧಿ. ಯಾಕಂದಾಗ ಮೇಲ್ನೋಟಕ್ಕೆ ಇವರ ಆಡಳಿತ ಕುಸಿತಗೊಂಡದ, ದುರಾಡಳಿತದಿಂದ ಕೂಡಿದ, ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ, ಹಾಗಾಗಿ ಅವನು ತೆಗಿಬೇಕಂತೇಳಿ ಮೇಲ್ನೋಟದ ಅರ್ಥ ಹೇಳ್ತಾರೆ. ಒಳನೋಟದ ಏನು ಅರ್ಥ ಇರ್ತದ, ಹೆಂಗಾದ್ರೂ ನಮ್ಮ ಬೇಡಿಕೆನ ಕರೆಕ್ಟಾಗಿ ಪೂರೈಸ್ತಾ ಇಲ್ಲ, ಜೊತೆಗೆ ಇವನು ನಮ್ಮ ವಿರೋಧಿಗಳಾಗ್ತಾ ಇದ್ದಾನ ಪ್ರಸ್ತುತ ದಿನಗಳಲ್ಲಿ ಅಂಥೇಳಿ ಮಿರ್ ಜಾಫರ್ನನ್ನು ಬಂಗಾಳದ ನವಾಬ ಹುದ್ದೆಯಿಂದ ತೆಗೆದು ಬಿಡ್ತಾರೆ. ಬಕ್ಸಾರ್ ಕದನಕ್ಕೆ ಹಿನ್ನೆಲೆಯಾಗಿ ನಾವು ನೋಡ್ತಾ ಇದ್ದೀವಿ. ಮಿರ್ ಜಾಫರ್ನನ್ನು ಬಂಗಾಳದ ನವಾಬನನ್ನಾಗಿ ತೆಗೆದುಹಾಕಿ ಅವನನ್ನು ಕ್ಯಾನ್ಸಲ್ ಮಾಡಿ ರದ್ದುಪಡಿಸಿ ಮಿರ್ ಜಾಫರ್ನ ಬದಲಿಗೆ ಈ ಮಿರ್ ಜಾಫರ್ನ ಒಬ್ಬ ಅಳಿಯ ಇರ್ತಾನ, ಯಾರಂತ ಹೇಳ್ತೀವಿ? ಮಿರ್ ಕಾಸಿಂ ಅಂತೇಳಿ. ಯಾರಂತ ಹೇಳ್ತೀವಿ? ಮಿರ್ ಕಾಸಿಂ. ಬಂಗಾಳದ ಏನಂತ ಹೇಳಾಗ್ತದ ಇಲ್ಲಿ ಬಂಗಾಳದ ನವಾಬನನ್ನಾಗಿ ಮಿರ್ ಜಾಫರ್ನ ಬದಲಾಗಿ ಮಿರ್ ಕಾಸಿಂನನ್ನ ಯಾರು ಅಧಿಕಾರಕ್ಕೆ ತರ್ತಾರೆ ಅಂತ ಹೇಳಾಗ್ತದ? ಬ್ರಿಟಿಷರು ಅಧಿಕಾರಕ್ಕೆ ತಂದರು. ಬ್ರಿಟಿಷರು ಅಧಿಕಾರಕ್ಕೆ ತಂದರು. ಎಲ್ಲಿ ತಂದ್ರು ಅಂದ್ರೆ ಬಂಗಾಳದಲ್ಲಿ ಅಧಿಕಾರಕ್ಕೆ ತಂದರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಮಿರ್ ಜಾಫರ್ನ ಬದಲಾಗಿ ಮಿರ್ ಕಾಸಿಂ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬಂದ. ಅದಾದ ಕೆಲವು ದಿನಗಳ ನಂತರ ಏನಂತ ಹೇಳಾಗ್ತದ, ಇಲ್ಲಿ ಮಿರ್ ಕಾಸಿಂ ಬಂಗಾಳದ ನವಾಬನಾಗಿ ಭಾಳ ಖುಷಿ ಪಡ್ತಾನ. ನಾನು ಬಂಗಾಳದ ನವಾಬನಾದನೆ ಅಂತ ತಿಳ್ಕೊಂಡ ಅದ ಖುಷಿಯಾಗ ಕೆಲವೊಂದಿಷ್ಟು ಪ್ರದೇಶಗಳನ್ನ ಬ್ರಿಟಿಷರಿಗೆ ಕಾಣಿಕೆಯಾಗಿ ಕೊಡ್ತಾನೆ. ಯಾವ್ಯಾವಪ್ಪ ಅಂದಾಗ ಬರ್ಡ್ವಾನ್ ಪ್ರದೇಶ, ಬರ್ಡ್ವಾನ್, ಬರ್ಡ್ವಾನ್, ಆಮೇಲೆ ಚಿತ್ತಗಾಂವ್ ಮತ್ತು ಮಿಡ್ನಾಪುರ ಅಂತ ಕರಿತೀವಿ. ಮಿಡ್ನಾಪುರ ಪ್ರದೇಶಗಳನ್ನು ಕಾಣಿಕೆಯಾಗಿ ಮಿರ್ ಕಾಸಿಂ ಯಾರಿಗೆ ಕೊಡ್ತಾನ? ಬ್ರಿಟಿಷರಿಗೆ ಕೊಟ್ಟ. ಯಾಕಂದ್ರೆ ಆತ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬಂದಿದ್ರಿಂದ ಬ್ರಿಟಿಷರಿಗೆ ಕೊಟ್ಟ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇದಷ್ಟೇ ಅಲ್ಲದ ಇನ್ನೊಂದು ಏನು ವಿಷಯ ತಿಳ್ಕೊಂಡಿದ್ನ, ಬಹಳ ಬ್ರಿಟಿಷರ ಸಹವಾಸಕ್ಕೆ ನಾವು ಹೋಗೋದು ಬೇಡ, ಅವ್ರನ್ನ ಎಷ್ಟು ಇಡಬೇಕು ಅಷ್ಟೇ ಇಡಬೇಕು, ಅವರ ಸಹವಾಸಕ್ಕೆ ಹೋದ್ರೆ ಮತ್ತೆ ನನಗೆ ಕೂಡ ಒಂದು ಏನಾಗ್ತಾರ, ಆಪತ್ತು ತರ್ತಾರ, ನನಗೆ ಆಪತ್ತು ತರ್ತಾರ, ಬಹಳ ಡೇಂಜರ್ ಅದಾರ ಅಂತ ತಿಳ್ಕೊಂಡ ಏನು ಮಾಡ್ತಾನ ಈತ ಅದೇ ಬಂಗಾಳ ಪ್ರಾಂತ್ಯದಲ್ಲಿದ್ದ ಒಂದು ರಾಜಧಾನಿ, ಬಂಗಾಳದ ರಾಜಧಾನಿ ಹೇಳಿದ್ದೆ ಯಾವ್ದ್ರಿ ಬಂಗಾಳದ ರಾಜಧಾನಿ ಆಗಿತ್ತು ಅಂತ ಹೇಳಾಗ್ತದ, ಮುರ್ಷಿದಾಬಾದ್ ಅಂತ ಕರೀತ. ಹೌದಾ? ಮುರ್ಷಿದಾಬಾದ್ ಬಂಗಾಳದ ರಾಜಧಾನಿಯಾಗಿತ್ತು. ಈ ಮುರ್ಷಿದಾಬಾದ್ನಿಂದ ಅದೇ ಬಂಗಾಳ ಪ್ರಾಂತ್ಯದಲ್ಲಿದ್ದಂಥ ಮತ್ತೊಂದು ಪ್ರದೇಶಕ್ಕೆ ಏನಪ್ಪ ಅಂದಾಗ ತನ್ನ ರಾಜಧಾನಿಯನ್ನ ವರ್ಗಾವಣೆ ಮಾಡ್ತಾನ. ಯಾವುದಕ್ಕಪ್ಪ ಅಂದಾಗ ಮೋಂಗೀರ್ ಅಂತ ಕರಿತೀವಿ. ಏನಂತ ಕರಿತೀವಿ? ಮೋಂಗೀರ್. ಮುರ್ಷಿದಾಬಾದಿಂದ ಮೋಂಗೀರ್ಗೆ ರಾಜಧಾನಿಯನ್ನ ಯಾರು ವರ್ಗಾವಣೆ ಮಾಡಿದ್ರು? ಮಿರ್ ಕಾಸಿಂ. ಯಾಕಂದ್ರೆ ಅವರ ಸವಾಸ ಬೇಡ, ಅವ್ರ ಹತ್ರ ಇದ್ರೆ ಮತ್ತು ನನ್ನ ಮೇಲೆ ಕೂಡ ಆಪತ್ತು ಬರ್ತದ ಅಂತೇಳಿ ಅಪಾಯಕ್ಕೆ ಸಿಲುಕಾಗ್ತಾನೆ ಅಂತ ತಿಳ್ಕೊಂಡ ಮೋಂಗೀರ್ ಪ್ರದೇಶಕ್ಕೆ ಒಂದು ಏನು ಮಾಡ್ತಾನೆ ಅಂತ ಹೇಳಾಗ್ತಾನೆ, ತನ್ನ ರಾಜಧಾನಿಯನ್ನು ವರ್ಗಾವಣೆ ಮಾಡಿ ಆರಂಭಿಕ ಹಂತದಲ್ಲಿ ಕೂಡ ಉತ್ತಮ ಆಡಳಿತಗಾರನಾಗಿ ಬಂಗಾಳದ ನವಾಬನನ್ನಾಗಿ ಕಾಸಿಮ ಆಡಳಿತದಲ್ಲಿ ಮುಂದುವರಿತಾನೆ. ಇದಾದ ಕೆಲವು ದಿನಗಳ ಬಳಿಕ ಏನಾಗ್ತದೆ ಅಂದಾಗ ಒಮ್ಮೆ ಈ ಒಂದು ಕಾಸಿಮ ಅಧಿಕಾರದಲ್ಲಿರ್ಬೇಕಾದ್ರೆ ಒಮ್ಮೆ ಏನಾಗ್ತದೆ ಅಂತ ಹೇಳಾಗ್ತದೆ, ಇಲ್ಲಿ ಈ ಕಾಸಿಮ ಅಧಿಕ ಮೊಘಲ್ ಚಕ್ರವರ್ತಿಯಾಗಿ ಯಾರು ಇರ್ತಾರಂತ ಹೇಳಾಗ್ತದ, ಎರಡನೇ ಆಲಿಂಗರ್ ಅಂತ ಇರ್ತಾನೆ. ಎರಡನೇ ಆಲಿಂಗರ್ ಅಂತೇಳಿ ನಾವು ನೋಡ್ತೀವಿ. ಈ ಎರಡನೇ ಆಲಿಂಗರ್ ಅಂತ ಕರೀಲಾಗ್ತದ ಮೊಘಲ್ ಚಕ್ರವರ್ತಿಯಾದಂಥ ಎರಡನೇ ಆಲಿಂಗರ್, ಮೊಘಲ್ ಚಕ್ರವರ್ತಿಯಾದಂಥ ಎರಡನೇ ಆಲಿಂಗರ್ ಅಂತ ಕರಿತೀವಿ. ಈ ಎರಡನೇ ಆಲಿಂಗರ್ ಏನು ಮಾಡ್ತಾನಂದಾಗ ಹದಿನೇಳುನೂರ ಅರವತ್ತರಲ್ಲಿ ಸತ್ತೋಗ್ಬಿಡ್ತಾನೆ. ಹದಿನೇಳುನೂರ ಅರವತ್ತರಲ್ಲಿ ಸತ್ತೋದಾಗ ಇಲ್ಲಿ ಒಮ್ಮೆ ಏನಾಗಿರ್ತದ, ಬಿಹಾರ್ ಒಂದು ಏನಂತ ಹೇಳ್ತೀವಿ, ಬಿಹಾರದ ಈ ಬಂಗಾಳ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತ ಇಲ್ಲೊಂದು ಪ್ರದೇಶ ಬರ್ತದ, ಬಿಹಾರ ಅಂತ ಕರಿತೀವಿ. ಹೌದಾ? ಈ ಬಿಹಾರದಲ್ಲಿ ಬಿಹಾರದ ಬಿಹಾರದ ಒಬ್ಬ ಏನಂತ ಹೇಳ್ತೀವಿ ಉಪ ಗವರ್ನರ್ ಅಥವಾ ಬಿಹಾರದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂಥ ಎರಡನೇ ಆಲಿಂಗರನ್ನ ಮಗ ಅಂತ ಹೇಳ್ತೀವಿ, ಶಹಜಾದ್ ಅಂತ ಕರಿತೀವಿ. ಶಹಜಾದ್ ಅಂತ ಕರಿತೀವಿ. ಈ ಶಹಜಾದ್ ಏನು ಮಾಡ್ಬಿಡ್ತಾನ, ಹದಿನೇಳುನೂರ ಅರವತ್ತರಲ್ಲಿ ಆಲಿಂಗರ್ ಮರಣ ಹೊಂದಿದ ನಂತರ ಆಲಿಂಗರ್ ಶಹಜಾದನ ತಂದೆ. ಅವಾಗ ಬಿಹಾರದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂಥ ಶಹಜಾದ್ ಏನು ಮಾಡ್ತಾನ, ನೇರವಾಗಿ ಒಂದು ಬಿರುದನ್ನು ಪಡಿತಾನ. ಎರಡನೇ ಶಾ ಅಲಂ ಎಂಬ ಬಿರುದನ್ನು ಪಡಿತಾನೆ. ಯಾವ ಬಿರುದು? ಎರಡನೇ ಶಾ ಅಲಂ ಎಂಬ ಬಿರುದನ್ನು ಪಡೆದ ಅಂತ ಹೇಳ್ತೀವಿ. ಈ ಎರಡನೇ ಶಾ ಅಲಂ ಎಂಬ ಬಿರುದಿನೊಂದಿಗೆ ಶಹಜಾದ್ ಎಲ್ಲಿ ಅಧಿಕಾರಕ್ಕೆ ಬರ್ತಾನಂದಾಗ ಮೊಘಲ್ ಚಕ್ರವರ್ತಿಯಾಗಿ ಅಧಿಕಾರಕ್ಕೆ ಬಂದ. ಯಾವ ಚಕ್ರವರ್ತಿಯಾಗಿ? ಮೊಘಲ್. ಹಾಗಾದ್ರೆ ಯಾರ ಮರಣದ ನಂತರ ಅಂತ ಹೇಳಾಗ್ತದ? ಎರಡನೇ ಆಲಿಂಗರ್. ಯಾವಾಗ ಅಂತ ಹೇಳ್ತೀವಿ? ಹದಿನೇಳುನೂರ ಅರವತ್ತರಾಗ ಸತ್ತೋಗ್ತಾನೆ. ಹಾಗಾಗಿ ಬಿಹಾರದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂಥ ಶಹಜಾದ್ ಎರಡನೇ ಶಾ ಆಲಂ ಎಂಬ ಬಿರುದಿನೊಂದಿಗೆ ಮೊಘಲ್ ಚಕ್ರವರ್ತಿ ಮೊಘಲ್ ಚಕ್ರವರ್ತಿಯಾಗಿ ಅಧಿಕಾರಕ್ಕೆ ಬಂದ ಅಂಥೇಳಿ ನಾವು ನೋಡ್ತೀವಿ. ಹಾಗಾದ್ರೆ ಇದಾದ ನಂತರ ನೆನ್ಪಿಟ್ಕೊಳ್ರಿ, ಶಾ ಎರಡನೇ ಶಾ ಆಲಂನ ಮೊದಲನೇ ಹೆಸರು ಏನಂತ ಹೇಳಾಗ್ತದ? ಶಹಜಾದ್ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಆದ್ರೆ ಈ ಶಹಜಾದ್ ಮೊಘಲ್ ಚಕ್ರವರ್ತಿಯಾಗಿ ಅಧಿಕಾರಕ್ಕೆ ಬಂದಿರೋದು ಯಾರಿಗೆ ಇಷ್ಟ ಇರಲಿಲ್ಲ ಅಂತ ಹೇಳಾಗ್ತದ? ಮೀರ್ ಕಾಸಿಮ್ನಿಗೆ ಇಷ್ಟ ಇರಲಿಲ್ಲ. ಬಟ್ ಇಲ್ಲೇನಾಗ್ತದ, ಈ ಶಾ ಅಲಂ ಕೂಡ ಯಾರಿಂದ ಪ್ರೇರೇಪಿತನಾಗಿ? ಬ್ರಿಟಿಷರಿಂದ ಪ್ರೇರೇಪಿತನಾದಂಥ ವ್ಯಕ್ತಿ, ಬ್ರಿಟಿಷರಿಂದ ಅಥವಾ ಬ್ರಿಟಿಷರ ಜೊತೆಗೆ ಸ್ನೇಹ ಸಂಬಂಧ ಬೆಳೆಸಿದಂಥ ವ್ಯಕ್ತಿಯಾದಂಥ ಎರಡನೇ ಶಾ ಅಲಂ ಪುನಃ ಮೊಘಲ್ ಚಕ್ರವರ್ತಿಯಾಗಿ ಅಧಿಕಾರಕ್ಕೆ ಬರ್ತಾನೆ. ಈ ಅಧಿಕಾರಕ್ಕೆ ಬಂದಿದ್ದು, ಶಾ ಆಲಂ ಅಧಿಕಾರಕ್ಕೆ ಬಂದಿದ್ದು ಕಾಸಿಮನಿಗೆ ಹಿಡಿಸಲಿಲ್ಲ. ಇದು ಕೂಡ ಒಂದು ಬ್ರಿಟಿಷರು ಮತ್ತು ಏನಂತ ಹೇಳಾಗ್ತದ, ಕಾಸಿಮನ ನಡುವೆ ಒಂದು ವೈರತ್ವಕ್ಕೆ ಕಾರಣ ಆಗ್ತದೆ. ಸ್ವತಃ ಕಾಸಿಮನನ್ನೇ ಬ್ರಿಟಿಷರೇ ಬಂಗಾಳದ ನವಾಬನನ್ನಾಗಿ ಮಾಡಿದರು. ಆದ್ರೆ ಅವರ ನಡುವಿನ ಸ್ವಲ್ಪ ಅಸಮಾಧಾನ ಮನೋಭಾವ ವೈರತ್ವಕ್ಕೆ ಕಾರಣ ಆಗ್ತದೆ, ಮುಂದೆ ಬಕ್ಸಾರ್ ಕದನಕ್ಕೆ ಕೂಡ ಕಾರಣ ಆಗ್ತದೆ ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ. ಇದಾದ ನಂತರ ಮತ್ತೆ ಮತ್ತೊಂದು ಪ್ರಕರಣವಾಗಿ ನಾವು ನೋಡ್ತೀವಿ. ಹಂತ ಹಂತವಾಗಿ ನಾವು ನೋಡ್ತಾ ಹೋದಾಗ ಇಲ್ಲಿ ಒಮ್ಮೆ ಏನಾಗ್ತದೆ ಅಂದಾಗ ರಾಮನಾರಾಯಣ ಅನ್ನೋ ವ್ಯಕ್ತಿ, ಏನಂತ ಕರಿತೀವಿ? ರಾಮ ರಾಮನಾರಾಯಣ ಅಂತ ಕರಿತೀವಿ. ಈ ರಾಮನಾರಾಯಣ ಅನ್ನೋ ವ್ಯಕ್ತಿ ಇರ್ತಾನ. ಈ ನಾಮನ ರಾಮನಾರಾಯಣ ಅನ್ನೋದು ಒಬ್ಬ ವಜೀರನಾಗಿದ್ದ. ವಜೀರ, ಯಾರ ವಜೀರ ಅಂತಂದಾಗ ಕಾಸಿಮನ ವಜೀರನಾಗಿದ್ದ. ವಜೀರ ಅಂತಂದ್ರೆ ಮಂತ್ರಿ ಅಂತ ಕರಿತೀವಿ. ವಜೀರ ಅಂತೇಳಿ ಪ್ರಧಾನಮಂತ್ರಿ ಅಥವಾ ಮಂತ್ರಿ ಅಂತ ಕರಿತೀವಿ. ರಾಮನಾರಾಯಣನು ವಜೀರ ಅಥವಾ ಪ್ರಧಾನಮಂತ್ರಿಯಾಗಿ ಯಾರ ಆಸ್ಥಾನದಲ್ಲಿದ್ದ? ಕಾಸಿಮನ ಆಸ್ಥಾನದಲ್ಲಿ ಇದ್ದ. ಆದ್ರೆ ಏನೋ ಸ್ವಲ್ಪ ಆಡಳಿತ ವ್ಯವಸ್ಥೆಯಲ್ಲಿ ಅಸಮಾಧಾನ ಉಂಟಾಗಿ ಹಾಗಾಗಿ ಆ ಕಾಸಿಮ ಮತ್ತು ರಾಮನಾರಾಯಣ ನಡುವೆ ಒಂದು ವೈಮನಸ್ಸು ಮೂಡ್ತದ. ವೈಮನಸ್ಸು ಮೂಡಿದ ನಂತರ ಕಾಸಿಮ ಏನು ಮಾಡಿಬಿಡ್ತಾನ? ರಾಮನಾರಾಯಣನ ತನ್ನ ಆಸ್ಥಾನದಿಂದ ತೆಗೆದುಹಾಕಿಬಿಡ್ತಾನ. ತೆಗೆದುಹಾಕಿ ನಂತರ ಕೊನೆಗೆ ಈತನನ್ನ ಆಸ್ಥಾನದಿಂದ ತೆಗೆದುಹಾಕಿ ಸಂಪೂರ್ಣವಾಗಿ ಗಡಿಪಾರು ಮಾಡಿಬಿಡ್ತಾನೆ. ಆದ್ರೆ ಈ ರಾಮನಾರಾಯಣ ಕಾಸಿಮನ ಆಡಳಿತ ವ್ಯವಸ್ಥೆಯಿಂದ ಹೊರಬಂದ ನಂತರ ಪುನಃ ಏನಾಗ್ತದೆ ಅಂದಾಗ ಈತನಿಗೆ ಬ್ರಿಟಿಷರು ಆಶ್ರಯನ ಕೊಡ್ತಾರೆ. ಯಾರು ಕೊಡ್ತಾರೆ? ಬ್ರಿಟಿಷರು ಈತನಿಗೆ ಆಶ್ರಯನ ಕೊಟ್ಟರು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಬ್ರಿಟಿಷರು ಆಶ್ರಯ ಕೊಟ್ಟಾಗ ಬ್ರಿಟಿಷರು ಒಬ್ಬ ವ್ಯಕ್ತಿ ಯಾರಂತ ಹೇಳ್ತೀವಿ? ಅಧಿಕಾರಿಯಾದ ವ್ಯಾನ್ಸಿ ಟಾಟ್ ಅಂತ ಕರಿತೀವಿ. ಯಾರಂತ ಕರಿತೀವಿ?
ವೆನ್ಸಿಟಾರ್ಟ್ ಅಂತ ಕರಿತೀವಿ. ಈ ವೆನ್ಸಿಟಾರ್ಟ್ ಏನು ಮಾಡ್ತಾನ, ಬ್ರಿಟಿಷರ ವೆನ್ಸಿಟಾರ್ಟ್ ರಾಮನಾರಾಯಣಿಗೆ ಆಶ್ರಯನ ಕೊಡ್ತಾನೆ. ಮೊದಲೇ ಕಾಸಿಮನ ವಿರೋಧಿಯಾದಂಥ ವ್ಯಕ್ತಿಯನ್ನ ಹೊರಗೆ ಹಾಕ್ಯಾನ, ಅವನಿಗೆ ಪುನಃ ಮತ್ತೆ ಬ್ರಿಟಿಷರು ಆಶ್ರಯ ಕೊಟ್ಟಿದ್ರಿಂದ ಅವಾಗ ಮತ್ತಷ್ಟು ಕಾಸಿಮ ಯಾರ ಮೇಲೆ ಸಿಟ್ಟು ಮಾಡ್ತಾನಂತ ಹೇಳಾಗ್ತದ, ಬ್ರಿಟಿಷರ ಮೇಲೆ ಸಿಟ್ಟನ್ನು ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ಇದು ಕೂಡ ಒಂದು ಹಂತ ಹಂತವಾಗಿ ಒಂದು ಕದನಕ್ಕೆ ಪ್ರೇರೇಪಣೆ ಆಗ್ತದೆ ಅಂತ ಹೇಳ್ತೀವಿ. ನಾವು ಮೊದಲನೇ ಬಾರಿಗೆ ಶಾಲಂ ಅಧಿಕಾರಕ್ಕೆ ಬಂದಿರೋದು ಕಾಸಿಮಿಗೆ ಇಳಿಸಲಿಲ್ಲ, ರಾಮನಾರಾಯಣಿಗೆ ಕೂಡ ಒಂದು ಬ್ರಿಟಿಷರು ಆಶ್ರಯ ಕೊಟ್ಟು ಮತ್ತೆ ಸಿರಾಜನ ಸಾರಿ ಯಾರಂತ ಹೇಳ್ತೀವಿ ಕಾಸಿಮನ ಮಿರ್ ಕಾಸಿಮನ ಒಂದು ವೈರತ್ವವನ್ನು ಕಟ್ಕೊಳ್ತಾರೆ. ಹಿಂಗೆ ಹಂತ ಹಂತವಾಗಿ ಹೋಗ್ತಾ ಬಹಳಷ್ಟು ವೈಮನಸ್ಸು ಬ್ರಿಟಿಷ್ ಮತ್ತು ಮಿರ್ ಕಾಸಿಮ್ ನಡುವೆ ಉಂಟಾಗ್ತದೆ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇದಾದ ನಂತರ ವೆನ್ಸಿಟಾಟ್ಗೆ ಮತ್ತೆ ಆಜ್ಞೆಯನ್ನ ಮಾಡ್ತಾನ ಮಿರ್ ಕಾಸಿಮ್ ಹೇಳ್ತಾನ, ನೋಡ್ರಿ ನನ್ನ ವೈರತ್ವದವರಿಗೆ ನನ್ನ ವೈರಿಗೆ ನೀವು ಆಶ್ರಯ ಕೊಡಂಗಿಲ್ಲ, ಇನ್ ಕೇಸ್ ನೀವೇನಾದ್ರೂ ಆಶ್ರಯ ಕೊಟ್ರ ಮುಂದೆ ಅದರ ಪರಿಣಾಮ ಬೇರೆ ಆಗ್ತದ, ಆ ಪರಿಣಾಮವನ್ನು ನೀವು ಎದುರಿಸಕ್ಕೆ ರೆಡಿ ಆಗಿರ್ಬೇಕು, ಸಿದ್ಧ ಆಗಿರ್ಬೇಕು ಅಂದಾಗ ಆ ಒಂದು ವಾರ್ನಿಂಗ್ ಕೊಡ್ತಾನೆ ಬ್ರಿಟಿಷರಿಗೆ. ವೆನ್ಸಿಟಾಟ್ಗೆ ವಾರ್ನಿಂಗ್ ಕೊಟ್ಟಾಗ ಅವಾಗ ಆತನ ಆಜ್ಞೆಯ ಪ್ರಕಾರ ಮತ್ತೆ ಪುನಃ ಏನು ಮಾಡ್ತಾನೋ, ಬೇಡ ವೈರತ್ವ ಕಟ್ಕೋದು ಬೇಡ ಅಂತೇಳಿ ವೆನ್ಸಿಟಾಟ್ ಮತ್ತೆ ಯಾರನ್ನ ಒಂದು ರಾಮನಾರಾಯಣನ ಆಶ್ರಯ ಕೊಡೋದನ್ನು ಬಿಟ್ಟ ಹೊರಗೆ ಹಾಕಿಬಿಡ್ತಾರೆ ಬ್ರಿಟಿಷರು. ಇದು ಕೂಡ ನಾವು ನೋಡ್ತೀವಿ. ಇದಾದ ನಂತರ ಮತ್ತೆ ಇಲ್ಲೂ ಕೂಡ ಒಮ್ಮೆ ಆ ಸಿರಾಜನ ಆಳ್ವಿಕೆಯಲ್ಲಿ ಏನು ರದ್ದತಿಗೊಂಡಿತ್ತಂದಾಗ ದಸ್ತಕಗಳು ರದ್ದತಿಗೊಂಡಿದ್ದವು. ಏನುಗೊಂಡಿದ್ದವು? ಸಿರಾಜನ ಆಸ್ಥಾನದಲ್ಲಿ ಕೂಡ ದಸ್ತಕ ರದ್ದತಿ ಆಗಿದ್ದವು ಅಂತ ಹೇಳ್ತೀವಿ, ಹೌದಾ? ಹಾಗಾಗಿ ಪುನಃ ಆ ದಸ್ತಕಗಳನ್ನ ಪುನಃ ವಾಪಸ್ ರಿಯಾಯಿತಿಯನ್ನ ಪಡೆದುಕೊಂಡಿದ್ರು. ಯಾವುದರ ಮುಖಾಂತರ ಅಂತ ಹೇಳ ಹೇಳಾಗ್ತದ, ಅಲ್ಲಿ ಒಂದು <clears throat> ಒಪ್ಪಂದ ಆಗಿರ್ತದ, ಅಲಿಗಡ ಒಪ್ಪಂದ ಮುಖಾಂತರ ಪಡ್ಕೊಂಡಿದ್ರು ಅಂತ ಹೇಳಿದ್ರು. ಅಲ್ಲಿ ಈ ಮಿರ್ ಕಾಸಿಮನ ಆಸ್ಥಾನದಲ್ಲಿ ಕೂಡ ಏನಾಗ್ತದ, ಈ ದಸ್ತಕಗಳ ದುರುಪಯೋಗ ಮತ್ತಷ್ಟು ಜಾಸ್ತಿ, ಹಾವಳಿ ಜಾಸ್ತಿ ಆಗಿರ್ತದ. ಅವಾಗ ಆ ಸಿರಾಜನ ಹಾಗೆ ಮಿರ್ ಕಾಸಿಮನು ಕೂಡ ಏನ್ ಮಾಡ್ತಾನ, ಬ್ರಿಟಿಷರಿಗೆ ನೀಡಿದಂಥ ಆ ಬಂಗಾಳದ ಉಚಿತ ತೆರಿಗೆ ರಹಿತ ವ್ಯಾಪಾರಕ್ಕೆ ನೀಡಿದಂಥ ದಸ್ತಕಗಳನ್ನ ಏನ್ ಮಾಡ್ಬಿಡ್ತಾನ, ರದ್ದತಿಯಾಗಿ ಮಾಡಿಬಿಡ್ತಾನೆ, ಅವ್ನು ಕ್ಯಾನ್ಸಲ್ ಮಾಡಿಬಿಡ್ತಾನೆ. ನಿಮಗೆ ಕೊಡಂಗಿಲ್ಲ, ನೀವು ಪೇ ಮಾಡಿ ನಮ್ಗೆ ಏನ್ ಮಾಡ್ಬೇಕು, ವ್ಯಾಪಾರ ನಡೆಸ್ರಿ. ಹಾಗಾಗಿ ನಿಮ್ಮ ಜೊತೆಗೆ ಯಾರ್ಯಾರು ಬಂದಾರಲ್ಲ ಎಲ್ಲರೂ ನೀವು ಅಷ್ಟ ಇತರ ವ್ಯಾಪಾರಿಗಳು ಸಮನಾಗಿ ಕಾಣ್ತಿದ್ದೀನಿ. ಅಂದ್ರೆ ಇವ್ರ ಜೊತೆಗೆ ಬ್ರಿಟಿಷರ ಜೊತೆಗೆ ಫ್ರೆಂಚರು ಇದ್ರು, ಆಮೇಲೆ ಅದ್ರ ಜೊತೆಗೆ ಸಂಬಂಧಪಟ್ಟಂತ ಇತರೆ ಸ್ಥಳೀಯ ವ್ಯಾಪಾರಿಗಳು ಸಮಾನವಾಗಿದ್ದಾರೆ. ಹಾಗಾಗಿ ಯಾರಿಗೂ ಕೂಡ ರಿಯಾಯಿತಿ ದರ ಕೊಡಂಗಿಲ್ಲ, ಎಲ್ಲರೂ ಕೂಡ ಕಂದಾಯ ಕಟ್ಟಿ ನೀವು ವ್ಯಾಪಾರವನ್ನು ಮಾಡ್ರಿ, ತೆರಿಗೆಯನ್ನು ಕಟ್ಟಿ ವ್ಯಾಪಾರ ಮಾಡ್ರಿ ಅಂತಂತೇಳಿ ಇವುಗಳನ್ನು ರದ್ದತಿ ಮಾಡಿಬಿಡ್ತಾನೆ. ಮೊದಲೇ ವ್ಯಾಪಾರ ರಹಿತ ತೆರಿಗೆಯನ್ನ ಉಚಿತ ಪಾಸನ್ನ ಹೊಂದಿದ್ರು ಬ್ರಿಟಿಷರು. ಯಾವಾಗ ಇದನ್ನ ರದ್ದತಿ ಮಾಡಿಬಿಡ್ತಾರಲ್ಲ ಅವಾಗ ಮತ್ತಷ್ಟು ಕಾಸಿಮನ ವಿರೋಧವನ್ನ ಕಟ್ಕೊಳ್ತಾರೆ, ಅಥವಾ ಈ ಕಾಸಿಮನ ವಿರೋಧವನ್ನ ಬ್ರಿಟಿಷರು ಕಟ್ಕೊಳ್ತಾರೆ, ಅಥವಾ ಕಾಸಿಮನು ಕೂಡ ಬ್ರಿಟಿಷರ ವಿರೋಧವನ್ನ ಕಟ್ಕೊಂಡ್ಬಿಡ್ತಾನೆ ಅಂತ ಹೇಳ್ತೀವಿ. ಅವಾಗ ಈ ಸಂಗತಿ ಕೂಡ ಮುಂದೆ ಕದನಕ್ಕೆ ಪ್ರೇರೇಪಿತನಾಗ್ತದ.
ಅದಾದ ಕೆಲವು ದಿನಗಳ ನಂತರ ಒಮ್ಮೆ ಏನಾಗ್ತದೆ ಅಂದಾಗ ಇಲ್ಲಿ ಒಂದು ಬಿಹಾರದ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಯಾವುದಂತ ಹೇಳ್ತೀವಿ, ಪಾಟ್ನಾ ನಗರ ಅಂತೇಳಿ. ಈ ಪಾಟ್ನಾ ನಗರ ಅಂತ ಕರಿತೀವಿ. ಪಾಟ್ನಾ ನಗರವು ಕೂಡ ಯಾರ ಅಧೀನದಲ್ಲಿತ್ತು ಅಂತ ಹೇಳಾಗ್ತದ, ಕಾಸಿಮನ ಅಧೀನದಲ್ಲಿತ್ತು. ಈ ಪಾಟ್ನಾ ನಗರವನ್ನ ಒಮ್ಮೆ ಬ್ರಿಟಿಷ್ ಅಧಿಕಾರಿಯಾದಂಥ ಯಾರಂತ ಹೇಳ್ತೀವಿ, ಎಲ್ಲಿಸ್ ಅಂತ ಕರಿತೀವಿ. ಈ ಎಲ್ಲಿಸ್ ಏನ್ ಮಾಡ್ಬಿಡ್ತಾನಂದಾಗ ಆ ನಗರವನ್ನ ವಶಪಡಿಸ್ಕೊಂಡು ಬಿಡ್ತಾನ. ಮೊದಲೇ ಮೊದಲೇ ಒಬ್ಬರು ಕಂಡ್ರು ಒಬ್ರಿಗೆ ಆಗಾಕತ್ತಿಲ್ಲ. ಹಾಗಾಗಿ ಅದೇ ಒಂದು ಉರಿಯುವ ಬೆಂಕಿಯಲ್ಲಿ ತುಪ್ಪ ಸುರಿದ ಹಾಗೆ ಮತ್ತೇನ್ ಮಾಡ್ತಾನ, ಬ್ರಿಟಿಷ್ ಸೇನಾನಿಯಾದಂಥ ಅಧಿಕಾರಿಯಾದಂಥ ಈ ಎಲ್ಲಿಸ್ ಏನ್ ಮಾಡ್ತಾನ, ಕಾಸಿಮನಿಗೆ ಸಂಬಂಧಪಟ್ಟಂಥ ಪಾಟ್ನಾ ನಗರವನ್ನ, ಬಿಹಾರದ ಪಾಟ್ನಾ ನಗರವನ್ನ ವಶಪಡಿಸ್ಕೊಂಡು ಬಿಡ್ತಾನೆ. ಅವಾಗ ಮತ್ತಷ್ಟು ಎಲ್ಲಿಲ್ಲದ ಕೋಪ ಕಾಸಿಮನಿಗೆ ಯಾರ ಮೇಲೆ ಬರ್ತದಂದ್ರೆ ಬ್ರಿಟಿಷರ ಮೇಲೆ ಬರ್ತದ ಸ್ನೇಹಿತರೆ. ಎಸ್, ಅದಾದ ನಂತರ ಪುನಃ ಏನ್ ಮಾಡ್ಬಿಡ್ತಾನ, ಈ ಸಿಟ್ಟನ್ನ ತಾಳಲಾರದೆ ಯಾವಾಗ ಈ ಪಾಟ್ನಾ ನಗರವನ್ನ ಈ ಪಾಟ್ನಾ ನಗರವನ್ನ ಸಂಪೂರ್ಣವಾಗಿ ಬ್ರಿಟಿಷರು ಎಲ್ಲಿಸ್ ಎಂಬ ಅಧಿಕಾರಿ ವಶಪಡಿಸ್ಕೊಂಡು ಬಿಟ್ನ. ಅವಾಗ ಇವರಿಗೆ ಸರಿಯಾಗಿ ಬುದ್ಧಿಯನ್ನ ಕಲಿಸ್ಬೇಕಂತ ತಿಳ್ಕೊಂಡ ಅದೇ ಕಾಸಿಮ್ ಏನ್ ಮಾಡ್ತಾನ, ಕಾಸಿಮನು ಅಥವಾ ಮಿರ್ ಕಾಸಿಮ್ ಅಂತ ಕರಿತೀವಿ. ಈ ಮಿರ್ ಕಾಸಿಮನು ಏನ್ ಮಾಡ್ತಾನ ಅಂದಾಗ ತನ್ನ ಹದಿನೈದು ಸಾವಿರ ಸೈನಿಕರೊಂದಿಗೆ, ಎಷ್ಟು ಸಾವಿರ ಸೈನಿಕರು, ಹದಿನೈದು ಸಾವಿರ ಸೈನಿಕರೊಂದಿಗೆ ಪುನಃ ಈ ಎಲ್ಲಿಸನನ್ನು ಈ ಒಂದು ಬಾ ಪಾಟ್ನಾವನ್ನ ವಶಪಡಿಸಿಕೊಳ್ಳಲು ಮತ್ತೆ ಪುನಃ ಅದರ ಮೇಲೆ ದಾಳಿಯನ್ನ ಮಾಡಿ ವಾಪಸ್ ಯಾವುದನ್ನ ವಶಪಡಿಸಿಕೊಳ್ತಾನಂತ ಹೇಳಾಗ್ತದ, ಈ ಪಾಟ್ನಾ ನಗರವನ್ನ ವಶಪಡಿಸಿಕೊಂಡ ಬ್ರಿಟಿಷರಿಂದ. ಎಲ್ಲಿ ದಾಳಿ ಮಾಡಿ ತೆಗೆದುಕೊಂಡಿದ್ದ, ಮತ್ತೆ ಪುನಃ ತನ್ನ ಸೈನಿಕರನ್ನ ಬಳಸಿಕೊಂಡ ಹದಿನೈದು ಸಾವಿರ ಸೈನಿಕರೊಂದಿಗೆ ವಾಪಸ್ ಪಡಿತಾನೆ. ಅದಾದ ನಂತರ ಇದೇ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಅಂದಾಗ ಮಿರ್ ಕಾಸಿಮ್ ಏನ್ ಮಾಡ್ತಾನ, ಆ ವಶಪಡಿಸಿಕೊಳ್ಳೋ ಪಾಟ್ನಾವನ್ನು ವಶಪಡಿಸಿಕೊಂಡು ಬರುವುದರ ದ್ಯೋತಕವಾಗಿ ಬ್ರಿಟಿಷರ ನೂರ ನಲವತ್ತೆಂಟು ಸೈನಿಕರನ್ನು ಏನ್ ಮಾಡ್ತಾನಂತಂದಾಗ ಬಂಧಿಸಿಕೊಂಡ ಬಂದಿರ್ತಾನೆ. ಸೈನಿಕರನ್ನು ಬಂಧಿಸಿಕೊಂಡ ಬಂದಿದ್ದ ಅಂತೇಳಿ ಅವರನ್ನ ಬಂಧನದಲ್ಲಿ ಒಂದು ಸೆರೆ ಹಿಡಿದು ತಂದಿದ್ದ. ತಂದ ಒಂದು ಏನ್ ಮಾಡ್ತಾನೆ, ಆತನು ಕೂಡ ಅವ್ರನ್ನ ಬಂಧಿಸಿ ಒಂದು ಜೈಲೊಳಗೆ ಹಾಕಿಬಿಟ್ಟಿರ್ತಾನೆ. ಹಾಕಿ ಇದೇ ಸಂದರ್ಭದಲ್ಲಿ ಹಾಕಿರ್ತಾನೆ. ಅವಾಗ ಈ ಸಂದರ್ಭದಲ್ಲಿ ಗಮನಿಸಿದಂಥ ಒಂದು ಕಂಪನಿ ಸರ್ಕಾರ ಗಮನಿಸ್ತಾ ಇರ್ತದ, ಬ್ರಿಟಿಷ್ ಕಂಪನಿ ಸರ್ಕಾರ ಗಮನಿಸ್ತಾ ಇರ್ತದ. ಅಲ್ಲಿ ಈ ಕಲ್ಕತ್ತಾದಲ್ಲಿದ್ದಂಥ ಒಂದು ಏನಂತ ಹೇಳ್ತೀವಿ, ಬಂಗಾಳ ಪ್ರಾಂತ್ಯದಲ್ಲಿದ್ದಂಥ ಒಂದು ಯಾವಪ್ಪ ಅಂತಂದಾಗ ಕಲ್ಕತ್ತಾ ಕೌನ್ಸಿಲ್ ಅಂತ ಕರಿತೀವಿ. ಯಾವಂತ ಕರಿತೀವಿ, ಕಲ್ಕತ್ತಾ ಈ ಕೌನ್ಸಿಲ್ ಅಂತ ಕರಿತೀವಿ. ಬಂ ಬಂಗಾಳ ಪ್ರಾಂತ್ಯದ ಕಲ್ಕತ್ತಾ ಕೌನ್ಸಿಲ್ ಏನ್ ಮಾಡಿಬಿಡ್ತದ ಅಂದಾಗ ಒಂದು ಅನೌನ್ಸ್ಮೆಂಟ್ ಮಾಡಿಬಿಡ್ತದ. ಏನ್ ಅನೌನ್ಸ್ಮೆಂಟ್ ಮಾಡ್ತದ ಅಂದಾಗ ಮಿರ್ ಕಾಸಿಮನ ಬದಲಾಗಿ ಮಿರ್ ಅಂತ ಕರಿತೀವಿ. ಈ ಮಿರ್ ಕಾಸಿಮ್ ಅಂತ ಕರಿತೀವಿ. ಮಿರ್ ಕಾಸಿಮನ ಬದಲಾಗಿ ಬಂಗಾಳದ ನವಾಬನಾಗಿ ಯಾರನ್ನ ಅಧಿಕಾರಕ್ಕೆ ತರಬೇಕಂತ ಹೇಳ್ತದ, ಮಿರ್ ಜಾಫರ್ನನ್ನ ಅಧಿಕಾರಕ್ಕೆ ತರಬೇಕಂತೇಳಿ ಅನೌನ್ಸ್ಮೆಂಟ್ ಮಾಡ್ತದ. ಮಿರ್ ಜಾಫರ್ನನ್ನ ಬಂಗಾಳದ ಅಧಿಕಾರಿಯಾಗಿ ತರಬೇಕಂತೇಳಿ ಮತ್ತೆ ಈ ಬಂಗಾಳದಲ್ಲಿ ಕಲ್ಕತ್ತಾದ ಒಂದು ಬ್ರಿಟಿಷ್ ಕೌನ್ಸಿಲ್ ಅಧಿಕಾರ ಮಂಡಳಿ ಹೇಳಿಬಿಡ್ತದೆ. ಅವಾಗ ಮೊದಲೇ ಸಿಟ್ಟಾಗಿದ್ದ, ಅಲ್ಪ ಸ್ವಲ್ಪ ಒಂದು ದ್ವೇಷವನ್ನು ಕಟ್ಕೊಂಡಿದ್ದ ಮೊದಲು, ತದನಂತರ ಇದರಿಂದ ಬಹಳ ಸಿಟ್ಟು ಬಂದು ಬಿಡ್ತದೆ ಕಾಸಿಮನಿಗೆ. ಸಿಟ್ಟು ಬರಂತಲೇ ನಾನು ಬಂಗಾಳದ ನವಾಬನಾಗಿದ್ದೀನಿ, ಮತ್ತ್ಯಾಕೆ ಇವನ ಜಾಫರ್ನ ತಂದರು ಅಂತ ತಿಳ್ಕೊಂಡ. ಅವಾಗ ಬಹಳ ಕುಪಿತನಾದಂಥ ಕಾಸಿಮ ಏನು ಮಾಡ್ತಾನ, ಯಾವುದನ್ನು ಪಾಟ್ನಾವನ್ನು ವಶಪಡಿಸಿಕೊಳ್ಳುವ ಸಂದರ್ಭದಲ್ಲಿ ಸೆರೆ ತಂದಂಥ ಎಷ್ಟು ಅಂತ ಹೇಳಾಗ್ತದ, ನೂರ ನಲವತ್ತೆಂಟು ಪಾಟ್ನಾವನ್ನು ವಶಪಡಿಸಿಕೊಂಡು ಬಂದ ಸಂದರ್ಭದಲ್ಲಿ ಸೆರೆ ಸಿಕ್ಕಂತ ಏನಂತ ಹೇಳ್ತೀವಿ, ಈ ನೂರ ನಲವತ್ತೆಂಟು ಎಷ್ಟಂತ ಹೇಳಾಗ್ತದ, ನೂರ ನಲವತ್ತೆಂಟು ಬ್ರಿಟಿಷ್ ಸೈನಿಕರನ್ನ ಏನು ಮಾಡ್ತಾನ, ನಿರ್ದಯವಾಗಿ ಹತ್ಯೆ ಮಾಡಿಬಿಡ್ತಾನೆ. ನಿರ್ದಯವಾಗಿ ಹತ್ಯೆ ಕೊಂದಾಕಿ ಬಿಡ್ತಾನೆ. ನೂರ ನಲವತ್ತೆಂಟು ಸೈನಿಕರನ್ನು ಕೊಂದಾಕಿಬಿಟ್ಟ. ಈ ಮಕ್ಕಳಿಗೆ ಬುದ್ಧಿ ಕಲಿಸ್ಬೇಕು, ನನ್ನನ್ನು ಅಧಿಕಾರದಿಂದ ತೆಗಿಯಾಕತ್ತಾರಂತೇಳಿ ಕಾಶ್ಮೀರ್ ನಿರ್ದಯವಾಗಿ ಅವರ ರುಂಡ ಚೆಂಡಾಡಿಬಿಟ್ಟ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇದರಿಂದ ಭಾಳ ಅಂಜಿಕೆ ಬಂದು ಬಿಡ್ತದೆ ಯಾರಿಗೆ, ಬ್ರಿಟಿಷರಿಗೆ. ಸಿಕ್ಕಂಥ ಎಲ್ಲ ಬ್ರಿಟಿಷ್ ಸೈನಿಕರನ್ನು ಸಂಪೂರ್ಣವಾಗಿ ಏನಂತ ಹೇಳಾಗ್ತದ, ಆತ ಕೊಂದ ಹಾಕಿದ್ರಿಂದ, ಕಾಸಿಮ ಕೊಂದ ಹಾಕಿದ್ರಿಂದ ಭಾಳ ಕಾಸಿಮನ ಮೇಲೆ, ಕಾಸಿಮನ ಬಗ್ಗೆ ಭಾಳ ಅಂಜಿಕೆಯನ್ನು ಪಡ್ಕೋತಾರೆ. ಏ ಭಾಳ ಮನುಷ್ಯ ಏನು ಅಂತ ಹೇಳ್ತೀವಿ, ಕ್ರೂರಿ ಇದಾನ ಅಂತ ತಿಳ್ಕೊಂಡು ಅವನ ಮೇಲೆ ಅಂಜಿಕೆಯನ್ನು ಬ್ರಿಟಿಷರು ಅಂಜಿಕೆಯನ್ನು ಪಡಿತಾರೆ ಅಂತ ಹೇಳ್ತೀವಿ. ಹಾಗಾಗಿ ಅವ್ನು ಕಂಡ್ರೆ ಆ ಒಂದು ಅಂಜಿಕೆ ಯಾರಿಗೆ ಬರ್ತಿರ್ತದ, ಬ್ರಿಟಿಷರಿಗೆ ಬರ್ತಿರ್ತದೆ. ಆದ್ರೆ ಆದರೂ ಕೂಡ ಕೊನೆಗೆ ಪ್ರಯತ್ನದ ಸತತ ಪ್ರಯತ್ನದ ಮೂಲಕ ಹೆಂಗಾದರೂ ಮಾಡಿ ಕಾಸಿಮನನ್ನು ನಿಯಂತ್ರಿಸಬೇಕಂತ ತಿಳ್ಕೊಂಡ ಏನು ಮಾಡ್ತಾರೆ ಅಂತ ಹೇಳಾಗ್ತದ. ಒಮ್ಮೆ ಆ ಬ್ರಿಟಿಷ್ ಅಧಿಕಾರಿಯಾದಂಥ ಮೇಜರ್ ಆಡಮ್ಸ್ ಅಂತ ಕರಿತೀವಿ. ಯಾರಂತ ಕರಿತೀವಿ? ಮೇಜರ್ ಆಡಮ್ಸ್ ಅಂತ ಕರಿತೀವಿ. ಮೇಜರ್ ಆಡಮ್ಸ್ ಅಂತೇಳಿ ಬ್ರಿಟಿಷ್ ಅಧಿಕಾರಿಯಾದ ಮೇಜರ್ ಆಡಮ್ಸ್ ನೇರವಾಗಿ ಮತ್ತೇನಪ್ಪ ಅಂತ ಹೇಳ್ತೀವಿ, ಮುರ್ಷಿದಾಬಾದ್ ಮೇಲೆ ದಾಳಿಯನ್ನು ಮಾಡ್ತಾನೆ. ಯಾವುದ್ರಲ್ಲಿ? ಮುರ್ಷಿದಾಬಾದ್ ಮೇಲೆ ದಾಳಿಯನ್ನು ಮಾಡ್ತಾನೆ. ಹಾಗಾಗಿ ಪ್ರಮುಖ ಕೇಂದ್ರವಾದ ಬಂಗಾಳದ ಪ್ರಮುಖ ಕೇಂದ್ರವಾದಂಥ ಮುರ್ಷಿದಾಬಾದ್ ಮೇಲೆ ದಾಳಿ ಮಾಡಿದಾಗ ಅಸಹಾಯಕನಾದಂಥ ಯಾರಂತ ಹೇಳ್ತೀವಿ, ಮಿರ್ ಕಾಸಿಮ್ ಅಂತ ಕರಿತೀವಿ. ಅಸಹಾಯಕನಾದಂಥ ಈ ಮಿರ್ ಕಾಸಿಮ್ ಏನು ಮಾಡ್ತಾನೆ, ನೇರವಾಗಿ ಬಂಗಾಳ ಪ್ರಾಂತ್ಯವನ್ನು ತೊರೆದು ಬಂಗಾಳದ ಸಮೀಪದಲ್ಲಿದ್ದಂಥ ಯಾವ ಪ್ರಾಂತ್ಯಕ್ಕೆ ಓಡಿ ಹೋಗ್ತಾನೆ ಅಂದಾಗ ಔದ್ ಪ್ರಾಂತ್ಯಕ್ಕೆ ಓಡಿ ಹೋಗ್ತಾನೆ. ಯಾವುದ್ರಿ? ಔದ್ ಪ್ರಾಂತ್ಯಕ್ಕೆ ಓಡಿ ಹೋಗ್ತಾನೆ ಅಂಥೇಳಿ ನಾವು ನೋಡ್ತೀವಿ. ಹಾಗಾದ್ರೆ ಸಂಪೂರ್ಣ ಬಂಗಾಳ ಪ್ರಾಂತ್ಯ ಯಾರ ವಶಕ್ಕೆ ಬರ್ತದ? ಬ್ರಿಟಿಷರ ವಶಕ್ಕೆ ಬರ್ತದ ಅಂಥೇಳಿ ನಾವು ನೋಡ್ತೀವಿ. ಅಸಹಾಯಕನಾಗಿ ಎಲ್ಲವನ್ನ ತೊರೆದು ಜೀವ ರಕ್ಷಣೆಗಾಗಿ ಔದ್ ಪ್ರಾಂತ್ಯಕ್ಕೆ ಮಿರ್ ಕಾಸಿಂ ಓಡೋಗ್ತಾನೆ. ಅಲ್ಲಿ.